Challakere ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಂತ ಸೂರು ಇಲ್ಲದೆ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುವಂತಹ ಬಡ ಜನರು ಸ್ವಂತ ಮನೆ ನಿಮ್ಮದಾಗಿಸಿಕೊಳ್ಳಬಹುದು ಎಂದು ನಗರಸಭೆ ನೂತನ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್ ಹೇಳಿದ್ದಾರೆ. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಿದ್ದ g+2 ಮನೆಗಳ ಜಾಗೃತಿ ಅಭಿಯಾನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಉಪಾಧ್ಯಕ್ಷೆ ಕವಿತಾ ಬೋರಯ್ಯ ಮಾತನಾಡಿದರು. ಸ್ಥಾಯಿ ಸಮಿತಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ ಮಾತನಾಡಿ, ಈಗಾಗಲೇ 300 ಮನೆಗಳು ಪೂರ್ಣಗೊಂಡಿದ್ದು, ಸದರಿ ಮನೆಗಳನ್ನ ಅತಿ ತುರ್ತಾಗಿ ಅರ್ಹ ವಸತಿ ರಹಿತ ಕುಟುಂಬದವರಿಗೆ ನೀಡುವ ಉದ್ದೇಶದಿಂದ ಈಗಾಗಲೇ ದಿನಾಂಕ 14/7/2025ರಿಂದ 25/7/2025ರವರೆಗೆ ನಗರದ 31 ವಾರ್ಡ್ಗಳಲ್ಲಿ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ರಮೇಶ್ ಗೌಡ, ಮುರಳೀಧರ್, ಖಾದರ್ ಬೋರಯ್ಯ, ನಗರಸಭೆ ವಸತಿ ಇಲಾಖೆಯ ಅಧಿಕಾರಿ ಭೂತಯ್ಯ ಇತರರು ಹಾಜರಿದ್ದರು.
ನಮ್ಮ ಚಳ್ಳಕೆರೆ ಅತಿ ವೇಗವಾಗಿ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ. ನಮ್ಮ ಶಾಸಕರು ಇಡೀ ನಮ್ಮ ಡಿಸ್ಟಿಕ್ನಾಗೆ ಐದು ತಾಲೂಕಿನಾಗೂ ನಂಬರ್ 1 ತಾಲೂಕಾಗಿ ಬೆಳೀತಿದೆ. ಹಂಗಾಗಿ ಜನಗಳಿಗೆ ಒಂದು ಈ ಸ್ವಂತ ಮನೆ ಸೈಟ್ ತಗೊಂಡು ಮನೆ ಕಟ್ಟಕ್ಕೆ ಆಗೋದಿಲ್ಲ. ನಮ್ಮ MLA ಸಾಹೇಬರು ಇದು ಅವರಿಗೆ ಒಂದು ಜನಗಳಿಗೆ ಅನುಕೂಲ ಮಾಡಬೇಕು. ಆಮೇಲೆ ಈಗ ಒಂದು ಬಾಡಿಗೆ ಕಟ್ಟೋಕ್ಕಾಗಲ್ಲ. ಆಮೇಲೆ ತುಂಬ ಈ ಸೈಟ್ ಬೆಲೆ ಜಾಸ್ತಿ ಆಗ್ತಿದೆ. ಹಾಗಾಗಿ ಈಗ g+2 ಇದರಲ್ಲಿ ಈಗ ನಾಗರಿಕರು ಯಾರಿಗೆ ಮನೆ ಇಲ್ಲ ಅವರಿಗೆ ಇದು ಒಳ್ಳೆಯದಾಗುತ್ತೆ. ಇವತ್ತು ಅದನ್ನು ತಿರ್ಗಾ ಮಾರಾಟ ಮಾಡ್ಬೋದು, ಅದೊಂದು ಕಂಡೀಷನ್ ಇದೆ. 15 ವರ್ಷದ ಆದಮೇಲೆ ಇದು ಮಾರಾಟನೂ ಮಾಡ್ಬೋದು. ಕೆಲವರಿಗೆ ಏನಪ್ಪ ಅಂತಂದರೆ, ನಾವು ಅಮೌಂಟ್ ಕಟ್ತೀವಿ, ತಿರ್ಗಾ ನಮಗೆ ಇದು ಮಾರಾಟಕ್ಕೆ ಬರೋದಿಲ್ಲ, ಇದು ನಮ್ಗೆ ಸ್ವಂತ ಆಗುತ್ತಿಲ್ಲ ಅಂತ ಜನಗಳ ಒಂದು ಈಗ ಕೆಲವರು ಎದುರಿಸ್ತಾರೆ. ಈಗ ಏನು ನೀವು ಕಟ್ಟಿದ್ರೆ ತಿರ್ಗಿ ಮಾರಾಟನೇ ಮಾಡಕ್ ಬರಲ್ಲ, ನಿಮ್ಮ ಮಕ್ಳಿಗೆ ಸಮೇತಗೂ ಮಾಡಕ್ ಬರಲ್ಲ ಅಂತೇಳಿ ಈಗ ಕೆಲವು ಕಿಡಿಗೇಡಿಗಳು ಅದನ್ನ ಮಾರ್ಗವನ್ನ ಬೇರೆ ಕಡೆ ಒಂದು ಇದು ಮಾಡ್ತಾರೆ. ಹಂಗಾಗಿ ಸಾರ್ವಜನಿಕರು ಅಂಥವ್ರಿಗೆ ಯಾರಿಗೂ ತಲೆ ಕೊಡದೆ ಈ ಒಂದು ಸುವರ್ಣ ಅವಕಾಶವನ್ನ ಯಾವತ್ತೂ ನೀವು ಪಡ್ಕೊಳ್ರಿ, ನಿಮ್ಗೆ ಒಳ್ಳೇದಾಗುತ್ತೆ. ಆಮೇಲೆ ಯಾವಾಗ ಈಗ ಒಂದು ಬಾಡಿ ಬೋಗಿಗೆ ಹೋಗ್ಬೇಕಂತಂದ್ರೆ 5ರಿಂದ 10 ಲಕ್ಷ ರೂಪಾಯಿ ಇವತ್ತು ಬೋಗಿ ಇಲ್ದಲ್ಲಿ ಆಗಲ್ಲ. ಇದು ಸ್ವಂತ ಆಗುತ್ತೆ. 7 ಲಕ್ಷಕ್ಕೆ ನಿಮಗೆ ಸ್ವಂತ ಆಗುತ್ತೆ, ನಿಮಗೂ ನಿಮ್ಮ ಕುಟುಂಬದವ್ರಿಗೂ ಆಮೇಲೆ ಒಳ್ಳೇದಾಗುತ್ತೆ. ಇದನ್ನ ಇದು g+2ನ ನಿಮಗೆ ಮನಸ್ಪೂರ್ವಕವಾಗಿ.